Mehabooba movie ತುಂಬ ಒಳ್ಳೆ ಪ್ರಯತ್ನ ಆ್ಯಕ್ಚುಲಿ. ಇವಾಗಂತೂ ಥಿಯೇಟರಲ್ಲಿ, ಓ ಟಿ ಟಿನಲ್ಲಿ ಎಲ್ಲಿ ಹುಡ್ಕಿದ್ರು ಕನ್ನಡ ಮೂವೀಸೇ ಇಲ್ಲ ಎಲ್ಲೂ ಒಳ್ಳೆ ಕನ್ನಡ ಮೂವೀಸು. ಸೊ ಇವಾಗ ಎಲ್ಲರೂ K G F ಥರನೇ ಬೇಕು, ಕಾಂತಾರ ಥರನೇ ಬೇಕು ಅಂತಂದರೆ ಆಗೋದಿಲ್ಲ ಅದು. ಸೊ ಒಂದೇ ಥರ ಮೂವಿ ಬಂದರೆ ಯಾರು ನೋಡ್ತಾರೆ? ಯಾರಿಗೂ ನೋಡೋಕೆ ಇಷ್ಟ ಆಗೋದಿಲ್ಲ. ಇದೊಂದು ಒಳ್ಳೆ ಪ್ರಯತ್ನ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಖಂಡಿತವಾಗ್ಲೂ ಎಲ್ಲರೂ ಬಂದು ನೋಡಬೇಕು. ಥಿಯೇಟರ್ಸಿಂದ ಕನ್ನಡ ಮೂವಿ ತೆಗಿತಾ ಇದ್ದಾರೆ ಅಂತ ಅದಕ್ಕಿಂತ ಶೇಮ್ಫುಲ್ ಇನ್ನೊಂದಿಲ್ಲ. ಕರ್ನಾಟಕದಲ್ಲೇ ಕನ್ನಡ ಮೂವಿಗೆ ಜಾಗ ಇಲ್ಲ ಅಂತಂದರೆ ಇನ್ನೆಲ್ಲಿ ಜಾಗ ಸಿಗುತ್ತೆ ಅಲ್ವಾ? ಸೊ ದಯವಿಟ್ಟು ಎಲ್ಲ ಕನ್ನಡಿಗರು ಖಂಡಿತವಾಗ್ಲೂ ಫ್ಯಾಮಿಲಿ ಪೂರ್ತಿ ಬಂದು ನೋಡಿ. ಮೂವಿ ತುಂಬ ಚೆನ್ನಾಗಿದೆ. ನಾವಿಲ್ಲಿ ಎರಡು ಕಾಲ್ ಅವರ್ ಏನು ಕಲಿತೀವಿ, ಪ್ಯೂರ್ಲಿ ಎಂಟರ್ಟೈನಿಂಗು. ಎಲ್ಲರೂ ದೊಡ್ಡವರು ಚಿಕ್ಕವರು ಎಲ್ಲರೂ ಬಂದು ನೋಡ್ಬೋದು. ಆ್ಯಂಡ್ ಪೇರೆಂಟ್ಸು ಕೂಡ ನೋಡ್ಬೇಕು ಇದನ್ನು. Stop being selfish about kids. ಮಕ್ಳ ಬಗ್ಗೆ ಸೆಲ್ಫಿಶ್ ಆಗೋದನ್ನು ಬಿಟ್ಟು ನೋಡಿ ನೋಡಿ ಕಲ್ತ್ಕೊಳ್ಳಿ, ಅವ್ರ ಪಾಡಿಗೆ ಅವ್ರನ್ನ ಇರೋದಕ್ಕೆ ಬಿಡಿ. So it's a very nice movie. Shashi ಅವ್ರು ತುಂಬ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಅವ್ರಿಗೆ ಅವರು ಹೊಸ ಪರಿಚಯ ಅಂತ ಅನ್ಸೋದೇ ಇಲ್ಲ, ಲೈಕ್ ಚೆನ್ನಾಗಿ ಮಾಡಿದ್ದಾರೆ ತುಂಬ. ಅವ್ರಿಗೆ ಇನ್ನೂ ಜಾಸ್ತಿ ಆಪರ್ಚುನಿಟಿ ಸಿಗಬೇಕು ಆ್ಯಂಡ್ ಈ ಥರ ಒಳ್ಳೊಳ್ಳೆ ಮೂವೀಸ್ ಮಾಡಬೇಕು ಆ ಟೀಮ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Kannada ಮೂವೀಸ್ನ ಎನ್ಕರೇಜ್ ಮಾಡಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಶಶಿ ಅವರು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಫುಲ್ ಸಿನಿಮಾನು ಇಷ್ಟ ಆಯಿತು, ಚೆನ್ನಾಗಿದೆ.
ಚೆನ್ನಾಗಿ ಮೆಸೇಜ್ ಓರಿಯೆಂಟೆಡ್?
ಹಾಂ ಹೌದು, ಒಳ್ಳೆ ಮೆಸೇಜ್ ಇದೆ.
ಜನ ಥಿಯೇಟರ್ಗೆ ಬರ್ತಿಲ್ಲ, ಏನ್ ಹೇಳ್ತೀರಾ ಜನಕ್ಕೆ?
ಬನ್ನಿ, ಕನ್ನಡ ಸಿನಿಮಾಸ್ನ ಎನ್ಕರೇಜ್ ಮಾಡಿ, ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಮೂವಿನ.
ತುಂಬಾ ಚೆನ್ನಾಗಿ ಬಂದಿದೆ. ಕ್ಯಾರೆಕ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಬನ್ನಿ ಒಂಚೂರು ಹಂಗೆ ಮಾತು.
ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್. ಚೆನ್ನಾಗಿತ್ತು.
ಎಲ್ಲರೂ ನೋಡಿ, ಚೆನ್ನಾಗಿತ್ತು ಮೂವಿ.
ಹೇಗಿತ್ತು ಮೇಡಮ್?
ಚೆನ್ನಾಗಿತ್ತು ಸರ್. ಹೊಸಬ್ರಿಗೆ ಎನ್ಕರೇಜ್ ಮಾಡಬೇಕು and he's a very talented.
ನೀವೊಂದು ಹೆಜ್ಜೆ ಆಚೆ ಹೋಗಿ ಇನ್ನೊಂದು ಹತ್ತು ಜನಕ್ಕೆ ಹೇಳ್ಬೇಕು ಖಂಡಿತ.
ಏನ್ ಸರ್?
ನೀವು ಆಚೆ ಹೋಗಿ
ಖಂಡಿತ ಸರ್, ನಮ್ಮವ್ರಿಗೆ ನಾವೇ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇನ್ ಯಾರು ಮಾಡ್ತಾರೆ ಹೇಳಿ? He is a super talented guy.
ಹೇಗಿತ್ತು?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಅದೇ ಜಾತಿ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಸಪೋರ್ಟ್ ಮಾಡಲ್ಲ ನಮ್ಮ ಮುಸ್ಲಿಮ್ಸ್ ಅವರು ಅನ್ನೋದು ಒಂದು ಕಾನ್ಸೆಪ್ಟ್
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾ ತುಂಬಾ ಇಷ್ಟ ಆಯ್ತು ನಂಗೆ.
ಏನ್ ಇಷ್ಟ ಆಯ್ತು? ಸಾಂಗಾ, ಫೈಟಾ?
ಫೈಟಿಂಗು.
ಫೈಟಿಂಗ್ ಇಷ್ಟ ಆಯ್ತಾ? ಸಾಂಗ್ಸ್ ಹೆಂಗಿದೆ?
ಸಾಂಗ್ ನಂಗೆ
ಹೀರೋ ಹೇಗೆ ಆಕ್ಟ್ ಮಾಡಿದ್ದಾರೆ?
ಸಾಂಗ್ ಸೂಪರ್ ಇತ್ತು.
ಸೂಪರ್ ಆಯ್ತಾ? ಹೀರೋ ಇಷ್ಟ ಆದ್ರಾ? ಹೀರೋಯಿನ್ ಹೆಂಗ್ ಮಾಡಿದ್ದಾರೆ?
ಹೀರೋ.
ಗೊತ್ತಿಲ್ಲ.
ಚೆನ್ನಾಗಿತ್ತು ಆಕ್ಚುಲಿ.
ತುಂಬಾ ಚೆನ್ನಾಗಿದೆ. ಥಿಯೇಟರ್ಸ್ ಕೊಡಿ ಫಸ್ಟ್, ಕನ್ನಡ ಫಸ್ಟ್ ಥಿಯೇಟರ್ಸ್ ಕೊಡ್ರಿ ಮೊದಲು.
ಹಾ, ಸುಮ್ನೆ ಕನ್ನಡ ಬೆಳೆಸ್ಬೇಕು, ಕನ್ನಡ ಮೂವೀಸ್ ಬೆಳೆಸ್ಬೇಕು ಅಂತ ಹೇಳ್ತಾರೆ. ಅದ್ರ ಬದಲು ಇವ್ರ ಪಾಪ ಹೇಳಿದ್ರು ಥಿಯೇಟರ್ಸ್ ಅಷ್ಟು ಸಿಕ್ಕಿಲ್ಲ ಅಂತ. ಸೊ ನಾವು ಬಂದು ನೋಡಿದ್ರೇನೆ ಅಷ್ಟು.
ಸ್ಟಾರ್ಟಿಂಗ್ ಲಾಕ್ಡೌನ್ ಲಾಕ್ಡೌನ್ ಅಲ್ಲೂ ಇದೇ ತರ ಮಾಡಿದ್ರು. ಚೆನ್ನಾಗಿ ಮಾಡಿರೋ ಫಿಲಮ್ಸ್ನೆಲ್ಲ ತೆಗ್ದ್ಬಿಟ್ರು ಥಿಯೇಟರ್ಸ್ ಇಂದ. ಯಾವ್ದ್ಯಾವ್ದೋ ಫಿಲಮ್ಸ್ ಬಂತು. ಮೊದ್ಲು ಈ ರೀತಿ ಇವ್ರು ಎಷ್ಟು ಶ್ರಮ ಹಾಕಿರ್ತಾರೆ.
ಒಂದ್ಸತಿ ಬಂದು ನೋಡಿದ್ರೆ ತಾನೇ ಗೊತ್ತಾಗುತ್ತೆ ಮೂವಿ ಹೆಂಗಿದೆ ಅಂತ.
ಸ್ಟಾರ್ಟಿಂಗ್ ನೋಡ್ಬೇಕು ಈ ಫಿಲಮ್ಸ್. ಅವ್ರಿಗೂ ಫಸ್ಟ್ ಚಾನ್ಸ್ ಕೊಟ್ರೇನೆ ನೆಕ್ಸ್ಟ್ ಅವರು ಮೂವೀಸ್ ಮಾಡೋದಕ್ಕೆ, ಅಪ್ಕಮಿಂಗ್ ಮೂವೀಸ್ಗೆ ಚಾನ್ಸ್ ಸಿಗುತ್ತೆ ಅವ್ರಿಗೂ.
ಏನ್ ಹೇಳಕ್ ಇಷ್ಟಪಡ್ತಾರೆ ಕೊನೆಯದಾಗಿ ಥಿಯೇಟರ್ ಸಿನಿಮಾ
ಮೊದಲು
ಮೂವಿ ತುಂಬಾ
ಹೇಗಿದೆ ಮೇಡಮ್?
ಥಿಯೇಟರ್ಸ್ ಮೂವಿ ನೋಡ್ಲಿ, ತುಂಬಾ
ಚೆನ್ನಾಗಿದೆ,
ಸಿನಿಮಾದಲ್ಲಿ
ಚೆನ್ನಾಗಿದೆ. ಫ್ಯಾಮಿಲಿ ಕೂಡ ಬಂದು ನೋಡ್ಬೋದು.
ಚೆನ್ನಾಗಿದೆ.
ಫ್ಯಾಮಿಲಿ ಕೂಡ ಎಲ್ಲ.
ಹಾ, ನೋಡ್ಬೋದು, ಚೆನ್ನಾಗಿದೆ.